ಸಿದ್ದರಾಮಯ್ಯನವರು ಬೆಂಬಲ ಕೊಡಲಿಲ್ಲ ಅಂದರೆ gt devegowda ಇಲ್ಲ. ಈಗ ಕಲ್ಲಲ್ಲೂ ತಿಂದವರ ಏಟ ಗೋಪಾಲ್ಪುರದವರು ಹಿಂದೆ ಹೊಡೆದಿದ್ರು BJPಗೆ ಹೋಗಿ ಅಲ್ಲೇನೋ ದಬಾಕ್ತೀನಿ ನಿಮ್ಮೂರಿಗೆ ಅಂತ ಬಂದಾಗ ಆ ಮನೆ ಒಳಿರೋ JCB ತಂದು ಹೊಡಿಗೆ ಬರ್ತಾರಲ್ಲ ಇವರು, ಎರಡು JCBನ ಇವ್ರಿಗೆ ಮನ್ಸತ್ತೆ ಇದು ಇದೆಯಾ gt ದೇವೇಗೌಡರು? ಇವರೊಬ್ಬ MLAನ gt ದೇವೇಗೌಡರು ಇರೋದಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗೋದು ಒಳ್ಳೇದು. ನಾನು ದೇವೇಗೌಡರಿಗೆ ಹೇಳೋದಿಷ್ಟೇ, ಹಿರಿಯವರಾಗಿದ್ದರೆ ಸಾಕು ನಿಮ್ಮ ರಾಜಕಾರಣಿ, ಬಿಟ್ಬಿಟ್ಟು ಮನೇಲಿ ಅಂತ ನಾನು ಹೇಳ್ತೀನಿ. ಅವನಿಗೆ ನೆಕ್ಸ್ಟ್ ಓಟ್ ಹಾಕ್ತಾರ? ನಾವು ಇರೋ ಗಂಟೆ ಗ್ರಾಮ ಪಂಚಾಯತ್ ಕುಡಿಯೋ ನೀರನ್ನೇ ಪ್ರಾಬ್ಲಮ್ ಇರಲಿಲ್ಲ, ಹಂಗೆ ಕೆಲಸ ಮಾಡ್ಕೊಂಬಂದು UGD drainage ಪುಣ್ಯಾತ್ಮಗೆ MLA ಮಾಡಿ ಮಿನಿಸ್ಟರ್ ಮಾಡಿ ಕೊಟ್ಟರೆ ಏನು ಇಡೀ ಕಾನ್ಸ್ಟಿಟ್ಯೂನ್ಸಿ ಹಾಳು ಮಾಡೋದು. ನಾವು ನಿಂತ್ಕೋಬೇಕು ಅಂದರೆ ಬೇಕಾದಷ್ಟು ಅವಕಾಶಗಳಿದ್ದು ನಾವು ಇವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ಬಂದು ನಮ್ಗೆ ಆ ಥರ ದುರಾಸೆ ಇಲ್ಲ. ಕಾನ್ಸ್ಟಿಟ್ಯೂನ್ಸಿಲಿ ಒಳ್ಳೆ ಕೆಲಸ ಮಾಡಬೇಕು. ರೇ ಅವ್ರದ್ದು 10 ರೂಪಾಯಿ ಕೇಳ್ತಿಲ್ಲ, ನಾವೇ ದುಡ್ಡು ಹಾಕಿ ಅವ್ರನ್ನ ಎಲೆಕ್ಷನ್ ಫಸ್ಟ್ ಟೈಮ್ ದುಡ್ಡು ಇರಲಿಲ್ಲ, ನಾವೇ ಎಲ್ಲ ಸಹಾಯ ಮಾಡಿದ್ದೀವಿ. ನಮ್ಮಂಥ ಕಾರ್ಯಕರ್ತರು ಸಿಕ್ಕರೇನ್ರಿ ಅವ್ರಿಗೆ? ಹಿಂದೆ ಸಿದ್ದರಾಮಯ್ಯನವರು ಡೆಪ್ಟಿ CM finance minister ಆದಾಗ ಅಯ್ಯೋ ಓಲಿ ಅಂತ ಸಡ್ಲ ಬಿಟ್ಬಿಟ್ಟಿದ್ರು ಇವ್ರಿಗೆ. ಕಷ್ಟಕ್ಕೆ ಈ ಮನುಷ್ಯ ಅಲ್ಲಪ್ಪ ನಿಜವಲ್ಲ. ಕುಮಾರಣ್ಣನ ದೇವೇಗೌಡರು ಮಖ ನೋಡ್ಕೊಂಡು ಇದ್ದೀವಿ ನಾವೆಲ್ಲ. ಅಲ್ಲೇನೋ ಸಿದ್ದರಾಮಯ್ಯ ಮಾಡಿರೋ ಪಾಪಕ್ಕೆ ಹಿಂದೆ ಅವ್ರಿಗೆಲ್ಲ ಇವ್ರ ವಿರುದ್ಧ ನಿಂತಿದ್ರು. ಅವೆಲ್ಲ ಎಲೆಕ್ಷನ್ ಟೈಮಲ್ಲಿ ಬರೋದು, ಆ ಕೆರೆ ಹತ್ರ ನಿಂತ್ಕೊಳ್ಳೋದು, ಮೂಡೋದ್ರ ಕರ್ಕೊಬರೋದು, ಅವರು ಕರ್ಕೊಂಡು ಒಂದು ಫೋಟೋ ತೆಗಿ ಮಾಡ್ರಿ ಬಿಡ್ರಿ ಅಂದ್ಬಿಟ್ಟು ಓಡೋಬಿಡೋದು. ಉಳ್ಕತ್ಯ ನೀನು ಚಾಮುಂಡಮ್ಮ ಏನಾದ್ರು ಕಂಡುಬಿಟ್ರೆ ನಿರ್ನಾಮ ಆಗೋಯ್ತ್ಯ. ಇಷ್ಟೊಂದು ಅಂದರೆ ನಾವು ಅವ್ರ ಹತ್ರ ನಾವೇನು ಕೇಳಿಲ್ಲ, ನಮ್ಮದೇ ಋಣ ಅವ್ರ ಮೇಲಿದೆ. ಒಬ್ಬ MLA ಸೋಲ್ಸುವಷ್ಟು ಗೆಲ್ಲಿಸುವಷ್ಟು ನಮ್ಮ ಅದು ಶಕ್ತಿ ಇದೆ. ಆಟ ಆಡ್ತಾರೆ gt devegowda, ಆಟ ಆಡಲಿ, ನಂಗೆ ಬುದ್ಧಿ ಕಲಿಸ್ತೀನಿ, ನನಗೆ ಗೊತ್ತಿದೆ. ಅಯ್ಯೋ gt ದೇವೇಗೌಡರು ನಮಗೂ ಸಂಬಂಧ, ಅವರು APMC ಸದಸ್ಯರಾಗಿ PLD bank ಸದಸ್ಯರಾಗಿದ್ದರು. ಆಮೇಲೆ ಜಿಲ್ಲಾ ಪಂಚಾಯತಿಗೆ ಬಂದರು. ಜಿಲ್ಲಾ ಪಂಚಾಯತಿನಲ್ಲಿ ಬಂದ ಮೇಲೆ ನಾವು ಅವ್ರಿಗೆ ಬೆಂಬಲ ಮಾಡಿದ್ವು. ಆವಾಗಲೇ ನಮಗೆ ಇನ್ನೂ ಯುವಕರು ಅವಾಗ gt ದೇವೇಗೌಡರಿಗೆ ನಾವು ಇಲ್ವಾಲ ಕ್ಷೇತ್ರ ಜಿಲ್ಲಾ ಪಂಚಾಯತಿಗೆ ನಿಂತರು. ಇನ್ನೊಬ್ಬರು ಚಿಕ್ಕೇಗೌಡರು ಅಂತ ಇದ್ದರು, ಮಾಸ್ಟ್ ಲೀಡ್ರು ಅವರು, ಕಾಂಗ್ರೆಸ್ ಲೀಡ್ರು. ಇಲ್ಲಿ ಸಿದ್ದರಾಮಯ್ಯನವರು gt ದೇವೇಗೌಡರು ಅಭ್ಯರ್ಥಿ ಮಾಡಿದ್ರು. ಜೈಪುರದಲ್ಲಿ ಸಿದ್ದೇಗೌಡರು ಮಾಡಿದ್ರು, ಇಲ್ಲಿ gt ದೇವೇಗೌಡರು ಮಾಡಿದ್ರು. gt ದೇವೇಗೌಡರು ಚಿಕ್ಕೇಗೌಡರು ಮುಂದೆ ಏನೂ ಇಲ್ಲ. ಹಣ ಪ್ರಭಾವ, ಜನಪ್ರಭಾವ ಎಲ್ಲ ಭಾರಿ ಅದು ಜೋರಾಗೇ ಇದ್ದರು ಚಿಕ್ಕೇಗೌಡರು. ಇವರೇನೋ ಸೊಸೈಟಿನಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾಯಿದ್ರು. ಅಂಥವ್ರನ್ನ ಸಿದ್ದರಾಮಯ್ಯನವರು ನಿಲ್ಲಿಸಿ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಡಿದ್ರು. ಇಲ್ಲಿ ನಮ್ಮ ಒಕ್ಕಲಿಗರು ಬೆಲ್ಟ್ ಅಲ್ಲದಂತೆ ಕೇರ್ಗಳ್ಳಿ ಸಾಲುಂಡಿಲಿ ಕುರುಬ ಸೋಟಿದ್ದು. ಆ ಓಟೆಲ್ಲ ಸಿದ್ದರಾಮಯ್ಯನವರಿಂದ ಓಟು ಬಂತು. ಆಗ ಜಿಲ್ಲಾ ಪಂಚಾಯತಿ ಸದಸ್ಯರಾದರು GT ದೇವೇಗೌಡರು. ಇಲ್ಲ ಅಂದಿದ್ರೆ ಆ ಬೆಲ್ಟ್ ಓಟು ಸಿದ್ದರಾಮಯ್ಯನವರು ಬೆಂಬಲ ಹಾಕೊಂಡಿಲ್ಲ ಅಂದರೆ GT ದೇವೇಗೌಡರು ಇಲ್ಲ. ರಾಜಕೀಯದಲ್ಲಿ MLAನೂ ಆಗಿ ಕಾಯ್ತಾ ಇರಲಿಲ್ಲ, ಮಿನಿಸ್ಟ್ರು ಆಗಿ ಕಾಯ್ತಾ ಇರಲಿಲ್ಲ, ಈ ಮಟ್ಟಕ್ಕೆ ಬತ್ತನೂ ಇರಲಿಲ್ಲ. ಅದು ಒಂದು ದಿಕ್ಸೂಜಿ ಅದು GT ದೇವೇಗೌಡರದು. ಜಿಲ್ಲಾ ಪಂಚಾಯತಿ ಮೆಂಬರ್ ಆದರು, ಅಧ್ಯಕ್ಷರಾದರು, ಹುಣಸೂರಲ್ಲಿ ಹೋಗಿ MLA ನಿಂತರು. ಅಲ್ಲೂ ಕೂಡ 22 ಓಟಲ್ಲಿ ಅವತ್ತಿನ ದಿವಸ ಕೋಡಿ ಪಾಪಣ್ಣರಿಂದ ಗೆದ್ದರು. ಅದೆಲ್ಲ ಇವರೇ ಸಿದ್ದರಾಮಯ್ಯನವರೇ ಆಶೀರ್ವಾದದಿಂದನೇ ಆ ಮಟ್ಟಕ್ಕೆ ಬಂದರು. ಆಮೇಲಿಂದ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಹೋದ್ಮೇಲೆ GT ದೇವೇಗೌಡರು BJPಲಿದ್ದರು. 2013ರಲ್ಲಿ ನಾವು ಯಾರೂ ಲೀಡ್ರುಗಳು ಕರೀಲಿಲ್ಲ, ಲೀಡ್ರುಗಳೆಲ್ಲ ನಾವು ನಿಂತ್ಕೋಬೇಕಿತ್ತು ಆ ಟೈಮು 2013ರಲ್ಲಿ. ದೇವೇಗೌಡರು ನಮ್ಮ ಲೀಡ್ರುಗಳೆಲ್ಲ ಕೇಳ್ಕೊಂಡು ಕುಮಾರಸ್ವಾಮಿ ಅವ್ರಿಗೆ ನೀವು ಹೇಳಿ, ನಾನು ಕಾಂಗ್ರೆಸ್ಗೆ BJPಗೆ ಬರ್ತೀನಿ, JDSಲ್ಲಿ ನಾನು ಇದು BJPಲಿ ಗೆಲ್ಲಿಕ್ಕಾಗಲ್ಲ, JDSಗೆ ಬರ್ತೀನಿ ಅಂತ ನಮ್ಮೆಲ್ಲ ಗ್ವಾಗರ್ಕಂದ್ರು. ರಿಕ್ವೆಸ್ಟ್ ಎಲ್ಲ ಗ್ವಾಗರ್ಕಂದ್ರು. ನೀವು ಬಸವಣ್ಣ ಇಬ್ಬರು ಮನ್ಸು ಮಾಡಿದ್ರೆ ಎಲ್ಲರೂ ಲೀಡ್ರುಗಳೆಲ್ಲ ಕರಿತೀರಿ ಹಾಂ ಅಂತ ಇವರು ಭಾರಿ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆಗ ನಾನು ಬಸವಣ್ಣ ಈ ಹೋಬ್ಳಿನಲ್ಲೆಲ್ಲ ಎಲ್ಲ ಲೀಡ್ರುಗಳುವೆ ದೊಡ್ಡ ದೊಡ್ಡ ಊರುಗಳಲ್ಲಿ ನಮ್ಮ ಮಾಧವಸ್ವಾಮಿ, ಜೈಪುರ ಜವನಾಯಕರು, ಇಲ್ಲಿ ನಾಗರಾಜು, ಯಾರು ತುಂಬ ಲೀಡ್ರ್, ನಮ್ಮ ಇಲ್ವಲ್ದಲ್ಲಿ ಗಂಗಾಧರ, ನಾವುಗಳೆಲ್ಲ ಇಲ್ಲಿ ಲೋಕಲ್ ಲೀಡ್ರುಗಳೆಲ್ಲ ಎಲ್ಲ ಮಾತಾಡ್ಕೊಂಡು GT Deve Gowda ಸದಾಶಿವನಗರಕ್ಕೆ ಕರೆದಿರು. ಹೋಗಿ ಕುಮಾರಸ್ವಾಮಿ ಅವ್ರಿಗೆ ಹೇಳ್ದೆ ನಾವೆಲ್ಲ. ನಾನು ಅವಾಗ ಒಂದು ಲೆಟ್ರ್ ಬರ್ಕೊಟ್ಟು ಕುಮಾರಸ್ವಾಮಿ ಅವ್ರಿಗೆ, ನಮ್ಮ ಶಿವಕುಮಾರ್ ಅಂತ ಒಬ್ಬ ದಲಿತರು ಮುಖಂಡರಿದ್ದಾರೆ, ಈಗ ಹುಣಸೂರಲ್ಲಿ ಅವರು ಇದು ನಂಜನಗೂಡಲ್ಲಿ ಅಭ್ಯರ್ಥಿ ಆಯ್ತಾಯಿದ್ದಾರೆ 2028ಕ್ಕೆ. ಬರ್ಕೊಟ್ಬಿಟ್ಟು ನಾವು ತಗೊಕೊಟ್ಬಿಟ್ಟು ಬಂದು ಗೆದ್ದರು GT ದೇವೇಗೌಡರು. ತಿರ್ಗಾ ಸತ್ಯಪ್ಪರ ಮೇಲೆ ಗೆದ್ದದ್ದು ಅವಾಗ 2018, 2018ರಲ್ಲೂ ಕೂಡ ಗೆಲ್ಲಿಸ್ತು. ಈಗ 2023 ಅದರಲ್ಲೂ ಗೆದ್ದು. ಏನಾದ್ರೇನು ಕೆಲಸ ಮಾಡಲ್ಲ. ಈಗ ರಿಯಲ್ ಎಸ್ಟೇಟ್ ದರ್ದಕ್ಕೆ ತಿರುಗಿಬಿಟ್ಟಿದ್ದಾರೆ. ಕೆಲಸ ಅಂತೂ ಸಾರ್ವಜನಿಕರಿಗೆ ಕೆಲಸ ಮಾಡ್ತಾಯಿಲ್ಲ. ಇಡೀ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರು ಗುಡ್ಡಿ ಬಿದ್ದಿದೆ, UGD ಇಲ್ಲ, UGD ಕಟ್ಕೊಂಡಿದೆ, UGD ಇಲ್ಲ, ಡ್ರೈನೇಜ್ ಇಲ್ಲ, ಏನು ಕೇಳಬೇಡಿ.
ನಮಗೆ ಕೇರಳಿ ಸಾಲುಂಡಿನ ಒಬ್ಬರು ಮಹಿಳೆ ಬೈತಾಯಿದ್ರು ದಲಿತರ ಕೇರಿನಲ್ಲಿ, ಯಾರು ಈ gt ದೇವೇಗೌಡರಿಗೆ ಓಟ್ ಹಾಕ್ಬಿಟ್ಟು ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮ ಕಷ್ಟ ನೋಡಿಕಾಗಿಲ್ಲ, ಮೂಗು ಕೊಟ್ಕೊಂಡು ತಿರುಗಾಡ್ತಾಯಿದ್ದೀವಿ ಅಂತ.
ಇಲ್ಲೇ ಹೋಗುತ್ತೆ ಕಕ್ಕಸ್ ನೀರೆಲ್ಲ ಇಸ್ಕೊಲ್ ಹೋಗೋ ಮಕ್ಕಳೆಲ್ಲ ಬಿಸ್ಕತ್ತೆ ಒಳಕ್ಕೆ ಹಂಗಾಗಿದೆ. ಏನು ಮಾಡುವಪ್ಪ, ಯಾರು ನೋಡೋರಿಲ್ಲ ಬಿಡೋರಿಲ್ಲ. gt ದೇವೇಗೌಡರು ನಿಂತ್ಕೊಳ್ಳಲ್ವಂತೆ. ಅದೇ ಇನ್ನೊಬ್ರು ಯಾರೋ ಸಿದ್ದರಾಮಯ್ಯ ಅವ್ರು ಬಂದು ಮಾಡಿಸ್ತಾರಲ್ಲ ಜಿಟ್ವಾಗ್ಲು. ಯಾರು ಮಾಡಿಸಲ್ಲ, ದುಡ್ಡು ತಂದು ತಿಂತಾರೆ ಅಷ್ಟೇ. ನಮ್ಗೇನು ಯಾರು ಮಾಡಿಸೋದು ಬೇಡ, ಕೆರೆ ಕಕ್ಕಸ್ ನೀರು ಅಂತ ತಪ್ಪಿಸ್ರೆ ಸಾಕು ನಮ್ಗೆ. ನಮ್ಗೆ ದನ ಕರಿಗೆಲ್ಲ ಸೌಲಭ್ಯ ಇತ್ತು ನೀರಿಗೆ, ಯಾವ ಕುಡಿಯಲ್ಲ ನೀರು. ನಮ್ಮದೊಂದು ಐನಾತಿ ಹಸಿರು ಕರು ಬಿದ್ದೋಯ್ತು, ಎಲ್ಲಿ ನೀರು ಅಂತ ಯಾರು ಒಳಗೆ ಇಳಿಲಿಲ್ಲ, ಸತ್ತೋಗ್ತು. ಆಮೇಲೆ ಇಲ್ಲಿ ಅಂಡರ್ಗ್ರೌಂಡ್ ಅದು ಯಾವ ಕಾಲ ಆಯಿತು, ಇದು ಬಿದ್ದೋಗಿ ಹೊಸ ಬರುವಾಗ 5-6 ಹೊಸ ಬರುವಾಗ ಒಳಗೆ ಕಾಲಿಟ್ಬಿಟ್ಟು ಕತ್ತರಿಸ್ದಂಗೆ ಕತ್ತರಿಸ್ದಂಗೆ ಆಗೋಗಿ 7-8 ಸಾವಿರ ರೂಪಾಯಿ ಖರ್ಚು ಮಾಡ್ದಂಗೆ. ತಿಂದವ್ರ ಎಕ್ಕಡು ಅಷ್ಟೇ, ಇನ್ನೇನು ಮಾಡಿಲ್ಲ ಅವರು. ಏನು ಮಾಡಿದಾರೆ ನೋಡಪ್ಪ, 2.5 ಕೋಟಿದ ನೀವೇ ನೋಡಿ. ಏನು ಮಾಡೋಕ್ಕಾಗಲ್ಲ ಈಗ. ಎಲ್ಲ ಮೀರೋದ್ರು, ಎಲ್ಲ ದಪ್ಪನ ಮಾಡ್ಕೊಂಡ್ರು, ಬಡವ್ರ ಬಗ್ಗರು ರೋಡಲ್ಲಿ ಸೊಳ್ಳೆ ಕಾಟ, ನಮಗೆ ನಿದ್ದೆ ಇಲ್ಲ, ವಾಸನೆ. ಇದೇ ನಮ್ಮ ಹತ್ರದಲ್ಲೇ ಮನೆಗಳು ಅವೆಲ್ಲ ನಮ್ಮವು. ನಮಗೇನು ಇಲ್ಲಿಗೇನು ಈ ಊರು ಈ ರೋಡ್ ಏನು ಅನ್ನೋರೇ ಇಲ್ಲ.
ಬರೀ ಓಟ್ ಮಾಡಕ್ಕೆ
ಅದು ಬೇಕು ಅದು ಬೇಕು. ಈಗ ಓಟು ಇಲ್ವಂತಲ್ಲ ಅವ್ರದ್ದು, ನಿಂತೋಯ್ತಂತಲ್ಲ ಅವ್ರದ್ದು, ಎಲ್ಲ ಮುಗ್ದೋಯ್ತಂತೆ. ದುಡ್ಡು ಕೊಟ್ಟರೆ ಯಾವನ್ ಮಾಡಿಕಪ್ಪ, ದುಡ್ಡು ಮಾಡಿಕತ್ತಾರೆ, ಬರ್ರವ ಬರ್ರವ ಗಿರ್ರವ ಅಂತಾರೆ ಅಷ್ಟೇ. ನಾವು ಇದ್ದು ಸತ್ತಂಗೆ ಅನ್ಕೊಂಡು ಹೋಗಿ ಹಾಕ್ಲೇಬೇಕು ಓಟ ಅಂತ ನಾವು ಹೋಗಿ ಹಾಕ್ತೀವಿ. ನಾವು ಅವರು 500 1,000 ಕೊಟ್ಟರೆ ಇದ್ದು ನಮ್ಮ ದರಿದ್ರ ತಿರೋಯ್ಕಿಲ್ಲ. ನಾವು ಕಷ್ಟಪಡ್ಬೇಕು, ಜೀವನ ಮಾಡಬೇಕು. ದಮ್ಮ ಇದ್ದ ಕಾಲು ಕಡ್ಕಕ್ಕೆ ಬರ್ತಾರಲ್ಲ, ಏನು ಹೇಳಿದಾಗ ಹಾಕ್ಲೇಬೇಕು. ಆಯಿತು ಮಾಡಿಸ್ತೀವಿ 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 ಅಷ್ಟೇ, ಇನ್ನೇನು ಮಾಡೋದಿಲ್ಲ ಬಿಡೋದಿಲ್ಲ. ಯಾರೇ 10-15 ವರ್ಷದಿಂದ ಈ ಕತೆ. ಹಾಂ, ಕಕ್ಕಸ್ ನೀರು ಊರೊಳಗಡೆಯಿಂದ ಡ್ರೈನೇಜ್ ಕೊಡಿಸಿ ಅಲ್ಲಿ ಕಸ್ ಕಟ್ಸ್ತೀನಿ ಅಲ್ಲಿ ಬಿಡಿಸ್ತೀನಿ ಅಂದ್ ನನ್ನ ಮಕ್ಕಳೆಲ್ಲ ಊರೊಳಗೆ ಎಲ್ಕ ಬಿಡ್ಸ್ಬಿಟ್ರು ಕೆರೆಗೆ. ಏನು ಮಾಡೋದು, ಏನು ಮಾಡೋಕ್ಕಾಗ್ತದೆ?
ದನ ಕರುಗಳು ಕುಡಿಯೋಕೆ
ಇಲ್ಲಪ್ಪ, ಇಲ್ಲ ಇಲ್ಲ. ಹಾಲು 5-6 ವರ್ಷ, ಎಂತ 5 ವರ್ಷ 10 ವರ್ಷದ ಮೇಲೆ ಆಗೋಯ್ತಿದ್ದು.
ಆ ರೀತಿ ಏನೂ ಕೆಲಸ ಮಾಡ್ತಾಯಿಲ್ಲ GT ದೇವೇಗೌಡರು. ಗೆಲ್ಲಿಸ್ಬಿಟ್ಟು ನಾವು ದಂಡ ಇಲ್ಲೇ ಬೆಳವಾಡಿನಲ್ಲಿ ಇಲ್ಲೇ ಪಕ್ಕದಲ್ಲಿ ಕೆರೆ ಕಣ್ರಿ, ಕಕ್ಕಾಸ್ ನೀರೆಲ್ಲ ಮೇಲೆ ತೇಲ್ತವೆ. ಹಿಂದೆ ಇವರು ಬರೀಕೂ ಮುಂಚೆ ಅಲ್ಲಿ ಒಂದು ಸೆಪ್ಟಿಕ್ ಟ್ಯಾಂಕ್ ಕಟ್ಟಿದ್ರು ಇವ್ರು ಬಂದಾಗಲೇ. ಎಷ್ಟು ಕೋಟಿ? 2.5 ಕೋಟಿ ಸೆಪ್ಟಿಕ್ ಟ್ಯಾಂಕು. ಅರ್ಧಂಬರ್ಧ ಅಂದ್ಬಿಟ್ಟು ಅದು ಯಾರು ನುಂಗ್ಕಂದ್ರೋ ಗೊತ್ತಿಲ್ಲ ಆ ದುಡ್ಡು. 2.5 ಕೋಟಿ ಸೆಪ್ಟಿಕ್ ಟ್ಯಾಂಕ್ ಕಟ್ಟಿಕ್ಕೆ ಆದ ಬೆಳವಾಡಿ UGD ನೀರನ್ನು ಕೆಲಸ ಆಗ್ಬೇಕು ತಾನೆ. 2.5 ಕೋಟಿಗೆ ಎಷ್ಟು ದೊಡ್ಡ ಅಮೌಂಟು ಅವತ್ತಿನ ಕಾಲದಲ್ಲಿ ಕುಮಾರಸ್ವಾಮಿ ಅವ್ರು ಕೊಟ್ಟಿದ್ದ ದುಡ್ಡು ಅದು. ಮೂಡೋದವರು ಹ್ಯಾಂಡ್ ಓವರ್ಗೆ ಮಾಡಿದರು. ಅದು ಯಾರು ನುಂಗ್ಕಂದ್ರು, ಇವ್ರು ನುಂಗ್ಕಂದ್ರು, ಯಾರು ನುಂಗ್ಕಂದ್ರು, ಮೂಡೋದವ್ರು ತಿನ್ಕಂದ್ರು ಗೊತ್ತಿಲ್ಲ. ಈಗ ಕೆರೆಗೆಲ್ಲ ಕಕ್ಕಾಸ್ ನೀರು ಇಂಟಿಂಟೆ ಇಂಟಿಂಟೆನೇ ಹೋಯ್ತದೆ ಇಡೀ ಬೆಳವಾಡಿ ನೀರೆಲ್ಲ. ಇದೆಲ್ಲ ಯಾರು ಮಾಡಬೇಕು? ನಗರಸಭೆ ಇದೆ, ಕೋಟಿಗಟ್ಟಲೆ ದುಡ್ಡಿದೆ.
MLA fund ಬರ್ತದೆ, ಎಲ್ಲ ಜವಾಬ್ದಾರಿ ತಗೊಂಡು 15 ವರ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಕುಡಿಯೋಕೆ ನೀರಿಲ್ಲ, ಇಲ್ಲಿ ಡ್ರೈನೇಜ್ಗಳಿಲ್ಲ. ಊರು ಮೈಸೂರಿಂದ ಇಲ್ಲಿಗೆ ಬೆಳವಾಡಿಯಲ್ಲಿ ಅಕ್ಕಪಕ್ಕ ಉಯಿಲಾಳಿ, ಕೂರ್ಗಳ್ಳಿ, ಉಯಿಲಾಳಿ ಇರ್ಬೋದು, ಎಲ್ಲ ಕೆರೆಗೆ ಬಿಟ್ಬಿಡಿದ್ರಿ. ಎಲ್ಲ ನೀರು ಬರೀ ಕಕ್ಕಾಸ್ ನೀರೆಲ್ಲ ಕಕ್ಕಾಸ್ ಇಂಟಿಂಟನೇ ತೇಲ್ಕೊ ಹೋಯ್ತದೆ. ಅಲ್ಲೆಲ್ಲ ದನ ನೀರು ಕುಡಿಸಿ ಯುಗಾದಿ ಹಬ್ಬದ ಟೈಮಲ್ಲಿ ದನ ಮೈ ತೊಳೆದು ದನಿಗೆ ಪೂಜೆ ಮಾಡ್ತಾಯಿದ್ರು.